ಎಲ್ಲರಿಗೂ ನಮಸ್ಕಾರ. ನಮ್ಮ ದೊಡ್ಡಬಳ್ಳಾಪುರ ಅರ್ಕಾವತಿ ನದಿ ತೀರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ದೇವಸ್ಥಾನ ಇದೆ. ಇದು ನಮ್ಮ ಡಿ ಕ್ರಾಸ್ ಫ್ಲೈಓವರ್ ಡೌನ್ ಅಲ್ಲಿ ಬರೋಂತ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಇದು. ತುಂಬಾನೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಇದು. ನಮ್ಮ ವಿಡಿಯೋನ ಹೊಸಬ್ರು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಮಾಹಿತಿ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಅವ್ರನ್ನ ಕೇಳೋಣ ಇದ್ರದ್ದು ಏನೇನಿದೆ ಅಂತ.
ಧನಿಷ್ಠಾ ನಕ್ಷತ್ರ ವೀರಘ್ಮನಿರಾಜನಾಮಧೇಯಸ್ಯ ರೋಹಿಣಿ ನಕ್ಷತ್ರ ರೋಹಿಣಿ ನಾಮ್ನ್ಯಾಃ ಶೌರ್ಯ ಕ್ಷೇಮಸ್ಥೈರ್ಯಾಯ ಸುಬ್ರಹ್ಮಣ್ಯನಾಮಧೇಯಸ್ಯ ವೀಣಾ ನಾಮ್ಯಾಃ ಭವನ್.
ನಮಸ್ತೆ.
ನಮಸ್ತೆ.
ಇದು ಸ್ವಾಮಿಯ ಒಂದು ಕಥೆನ, ಹಾಗೆ ಇದು ಒಂದು ಚರಿತ್ರೆ, ಸ್ವಾಮಿ ಹೇಗೆ ಹುಟ್ಟಿತು, ಇಲ್ಲಿ ಇಲ್ಲಿ ಯಾವಾಗಿಂದ ಪೂಜೆ ಮಾಡ್ತಾ ಇದ್ದೀರಾ, ಇದು ಏನು ಅಂತ ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸ್ವಾಮಿ.
ಅಸ್ಮದ್ಗುರುಭ್ಯೋ ನಮಃ. ಶ್ರೀಮನ್ನೃಸಿಂಹ ವಿಭವೇ ಗರುಡಧ್ವಜಾಯ ತಾಪತ್ರಯೋಪಶಮನಾಯ ಭವೌಷಧಾಯ ತೃಷ್ಣಾದಿವೃಶ್ಚಿಕ ಜಲಾಗ್ನಿಭುಜಂಗರೋಗ ಕ್ಲೇಶವ್ಯಯಾಯ ಹರಯೇ ಗುರವೇ ನಮೋಸ್ತು. ಓಂ ಅಸ್ಮದ್ಗುರುಭ್ಯೋ ನಮಃ. ಜೈ ಶ್ರೀಮನ್ನಾರಾಯಣ. ಪ್ರಿಯ ಭಗವದ್ಭಕ್ತಾದಿಗಳೇ, ದೊಡ್ಡಬಳ್ಳಾಪುರ ನಗರದ ಡಿ ಕ್ರಾಸ್ ಹತ್ತಿರ ಇರತಕ್ಕಂತಹ ಅರ್ಕಾವತಿ ನದಿ ತೀರದಲ್ಲಿ ನೆಲೆಸಿರತಕ್ಕಂತಹ ಸ್ವಾಮಿ ಸ್ವಯಂಭೂ ಯೋಗ ನರಸಿಂಹಸ್ವಾಮಿ ದೇವಾಲಯ ಇದು. ಹಿಂದೆ ನಮಗೆ ಇಲ್ಲಿ ಪಕ್ಕದಲ್ಲಿ ಅರ್ಕಾವತಿ ನದಿ ಅಂತ ಹೇಳ್ಬಿಟ್ಟು ನೀರು ಸಹ ಹರಿತಿತ್ತು. ಅದು ಇತ್ತೀಚಿನ ದಿನಗಳಲ್ಲಿ ಅದು ಈಗ ನಮಗೆ ಕಾಣ್ತಿಲ್ಲ. ಆ ಅರ್ಕಾವತಿ ನದಿ ತೀರದಲ್ಲಿರತಕ್ಕಂತಹ ಕ್ಷೇತ್ರ ಎಂದೇ ಪ್ರಸಿದ್ಧಿಯಾಗಿರತಕ್ಕಂತಹ ಕ್ಷೇತ್ರ ಈ ಸ್ವಯಂಭೂ ಯೋಗ ನರಸಿಂಹಸ್ವಾಮಿ ಕ್ಷೇತ್ರ. ಬಹಳ ಚಿಕ್ಕದಾಗಿತ್ತು. ಬರ್ತಕ್ಕಂಥದ್ದು ಯಾವುದೋ ಒಂದು ದೇವರು ಇಲ್ಲಿ ಇದೆ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಅವರಾಗಿ ಭಕ್ತಾ ಭಕ್ತಾದಿಗಳು ಬಂದು ಅವರೇ ತಾನಾಗಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಅದು ಮುಂದೆ ಬರತಕ್ಕಂತಹ ದಿನಗಳಲ್ಲಿ ಸ್ವಾಮಿ ಕೆಲವೊಂದು ವರ್ಷಗಳ ನಂತರ ಅದು ಉದ್ಭವ ಆಗ್ತಾ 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 ನಮಗೆ ಒಂದು ರೂಪ ಕಂಡಿದ್ದೇ ಯೋಗ ನರಸಿಂಹಸ್ವಾಮಿ ಅಂತೇಳಿ. ಈ ಹಿಂದೆ ನೀವೆಲ್ಲ ನೋಡಿರಬಹುದು, ಹಿಂದೂ ದೇವಾಲಯಗಳ ಮೇಲೆ ದಾಳಿ ನಡೆದಂತಹ ಸಂದರ್ಭದಲ್ಲಿ ಈ ಒಂದು ಪ್ರಾಂತ್ಯದಲ್ಲಿ, ಈ ದೊಡ್ಡಬಳ್ಳಾಪುರ ನಗರ ಪ್ರಾಂತ್ಯದಲ್ಲಿ ದೇವಾಲಯಗಳ ಮೇಲೆ ದಾಳಿ ನಡೆದಿರತಕ್ಕಂತಹ ಒಂದು ಸಂದರ್ಭದಲ್ಲಿ ನಮ್ಮ ಈ ಸ್ವಾಮಿಗೆ ಕೆಲವೊಂದು ಭಿನ್ನ ಆಗಿರುವುದು ಉಂಟು. ಆ ಒಂದು ಭಿನ್ನ ಆ ಲೋಪ ಇರತಕ್ಕಂತಹ ಒಂದು ಉದ್ದೇಶದಿಂದ ಸ್ವಾಮಿನ ಮೇಲೆ ನಾವು ಆ ರೂಪ ಸ್ಪಷ್ಟವಾಗಿ ಕಾಣಬೇಕು ಅಂತೇಳಿ ಲಕ್ಷ್ಮೀ ನರಸಿಂಹಸ್ವಾಮಿ ರೂಪವನ್ನ ನಾವು ಮೇಲೆ ಪ್ರತಿಷ್ಠಾಪನೆಯನ್ನ ಮಾಡಿದಿರಿ. ಇದರ ಜೊತೆಗೆ ವಿಶೇಷವಾಗಿ ಇಲ್ಲಿ ಲಕ್ಷ್ಮೀನಾರಾಯಣ ಸನ್ನಿಧಿ, ಅದರ ಜೊತೆಗೆ ಲಕ್ಷ್ಮೀ ವರಾಹ ಸ್ವಾಮಿ ಸನ್ನಿಧಿ ಕೂಡ ಇಲ್ಲಿ ಇರತಕ್ಕಂಥದ್ದು ಬಹಳ ವಿಶೇಷ. ನರಸಿಂಹಸ್ವಾಮಿ ಅಂದ್ರನೇ ಶತ್ರು ಸಂಹಾರ ಮಾಡತಕ್ಕಂತಹ ಒಂದು ಸ್ವರೂಪ. ಹಾಗಾಗಿ ಇಲ್ಲಿ ಬಹಳ ವರ್ಷಗಳಿಂದ ಬಹಳಷ್ಟು ಭಕ್ತಾದಿಗಳು ಇಲ್ಲಿ ಬಂದು ಸ್ವಾಮಿ ಸೇವೆಯನ್ನ ಮಾಡಿ ಆ ಸ್ವಾಮಿ ಅನುಗ್ರಹದಿಂದ ಎಷ್ಟೋ ಸಂಕಲ್ಪಗಳು ಈಡೇರತಕ್ಕಂತಹ ಒಂದು ನಿದ- ನಿದರ್ಶನಗಳು ಎಷ್ಟೋ ಇದೆ. ಇಲ್ಲಿ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಸಂಜೆ ಸ್ವಾಮಿಗೆ ಆರಾಧನೆ ಇರುತ್ತೆ. ವಿಶೇಷವಾಗಿ ಪೌರ್ಣಮಿ ಅಮಾವಾಸ್ಯೆಗಳಲ್ಲಿ ಬಹಳ ವಿಶೇಷವಾಗಿ ಪೂಜೆ ನಡೆಯತಕ್ಕಂಥದ್ದು. ಇಲ್ಲಿ ಬಂದು ಸ್ವಾಮಿ ಹತ್ರ ಯಾವುದೇ ಒಂದು ಭೂ ಭೂಮಿ ವ್ಯವಹಾರ ಆಗಬಹುದು, ಮತ್ತೆ ಮೊನ್ನೆ ಇನ್ನಿತರ ಯಾವುದೇ ವ್ಯವಹಾರಗಳಲ್ಲಿ ಸ್ವಾಮಿ ಹತ್ರ ಸಂಕಲ್ಪ ಮಾಡಿಕೊಂಡಿದ್ದ ಆದ್ರೆ ಖಂಡಿತವಾಗ್ಲೂ ಆ ಸ್ವಾಮಿಯ ಒಂದು ಅನುಗ್ರಹದಿಂದ ಆ ಸಂಕಲ್ಪಗಳು ಈಡೇರತಕ್ಕಂಥದ್ದು ಎಷ್ಟೋ ನಿದರ್ಶನಗಳಿದೆ. ಇಲ್ಲಿ ಬಂದು ಹೋಗಿರತಕ್ಕಂಥವ್ರು ಸ್ವಾಮಿ, ನಾವು ಬಂದು ಸ್ವಾಮಿ ಹತ್ರ ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಅದು ನಮಗೆ ನಾವು ಅಂದುಕೊಂಡಂತಹ ಸಂದರ್ಭಕ್ಕೆ ಆ ಸಂಕಲ್ಪಗಳು ನೆರವೇರಿದೆ ಎಂಬತಕ್ಕಂಥದ್ದು. ಇದು ಸ್ವಾಮಿ ಸ್ವಯಂಭೂ ಆ, ಅವತಾರದಲ್ಲಿರತಕ್ಕಂತಹ ಯೋಗ ನರಸಿಂಹಸ್ವಾಮಿ ಒಂದು ಸನ್ನಿಧಿಯಲ್ಲಿ ನಡೆಯತಕ್ಕಂಥದ್ದು. ಹಾಗಾಗಿ ಇಲ್ಲಿ ವರ್ಷಕ್ಕೊಮ್ಮೆ ಫಾಲ್ಗುಣ ಪೌರ್ಣಮಿ ಅಂದ್ರೆ ಕದಿರಿ ಹುಣ್ಣಿಮೆ ಅಂತ ಹೇಳಿ ನಾವು ಕರಿತೀವಿ. ಆಗ ಸ್ವಾಮಿಗೆ ಬ್ರಹ್ಮರಥೋತ್ಸವ ಆಗುತ್ತೆ ಐದು ದಿನಗಳ ಕಾಲ. ಅದು ಹೀಗೆ ಬರತಕ್ಕಂತಹ ಇಪ್ಪತ್ತೆಂಟನೇ ತಾರೀಕು ಬ್ರಹ್ಮ ಫೆಬ್ರವರಿಯಿಂದ ಮಾರ್ಚ್ ನಾಲ್ಕನೇ ತಾರೀಕುವರೆಗೂ ಐದು ದಿನಗಳ ಕಾಲ ಬ್ರಹ್ಮೋತ್ಸವ ಇರುತ್ತೆ. ಮೂರನೇ ತಾರೀಕು ಬೆಳಗ್ಗೆ ಹುಣ್ಣಿಮೆ ಪ್ರಯುಕ್ತ ಅವತ್ತು ಸ್ವಾಮಿಗೆ ರಥಾರೋಹಣ ರಥೋತ್ಸವ ಇರುತ್ತೆ. ಈ ಒಂದು ಸೇವೆಯಲ್ಲಿ ಎಲ್ಲರೂ ಕೂಡ ಭಕ್ತಾದಿಗಳು ಪಾಲ್ಗೊಂಡು ಆ ಸ್ವಾಮಿ ಅನುಗ್ರಹ ಪಡ್ಕೊಳ್ಬೇಕಾಗಿ ಪ್ರಾರ್ಥನೆ. ಜೈ ಶ್ರೀಮನ್ನಾರಾಯಣ.
ಇದು ಅರ್ಕಾವತಿ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಉದ್ಭವ ಮೂರ್ತಿ, ಒಳ್ಳೆ ಥರ ಎಲ್ಲ ಅನುಕೂಲವಾಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ಬಂದಾಗಿಂದ ಇನ್ನೂ ಚೆನ್ನಾಗಿರಲಿಲ್ಲ, ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಚೆನ್ನಾಗಾಗಿ ಎಲ್ಲ ಥರನೂ ಅನುಕೂಲವಾಗಿ ನಡೀತಾ ಇದೆ. ದಿನ ಬರ್ತಾ ಇದ್ದೀವಿ ನಾವು, ವರ್ಷ ಜಾಸ್ತಿ ವರ್ಷಗಳಿಂದ ಬರ್ತಾ ಇದೆ, ಎಲ್ಲ ಅನುಕೂಲ ಆಗಿದೆ. ಭಕ್ತಾದಿಗಳೆಲ್ಲ ದಯವಿಟ್ಟು ಸಹಕರಿಸಬೇಕು ಅಂತ ಕೋರ್ಕೊಳ್ತೀನಿ.